ತಿಂಡಿಗೆ ಮಾಣಿಕ್ಯದ ಉಂಡೆ ರೆಡಿ. ಒಂದು ಬಾರಿ ಪಿರಾಕದ ಟ್ರೆಡಿಷನಲ್ ರೆಸಿಪಿ, ಬಾರಿ ಟೇಸ್ಟಿ. ಮಾಣಿಕ್ಯದ ಉಂಡೆ ಪನ್ನಗ ಬಾಯಿ ಪಾಡಿ ಕೂಡಲೇ ನೀರು ಆಪುಂಡು. ಅಂಚಿನ ಒಂಜಿ ರೆಸಿಪಿ ಎಂಚ ಮಲ್ಪುನು ಪಂದ್ ನಿಗುಲು ತೂಲೆ. ಸಬ್ಸ್ಕ್ರೈಬ್ ಆವಂದಗಲು ಸಬ್ಸ್ಕ್ರೈಬ್ ಮಲ್ಪಲೆ, ಶೇರ್ ಮಲ್ಪಲೆ, ಲೈಕ್ ಕೊರ್ಲೆ, ಸಪೋರ್ಟ್ ಮಲ್ಪಲೆ. ವಿಡಿಯೋ ಒಲ್ಪಲ ಕಟ್ಟು ಮಲ್ಪಂದು ತೂಲೆ. ಮಾಣಿಕ್ಯದ ಉಂಡೆ, ಮಾಣಿಕ್ಯದುಂಡೆ, ಮಾರ್ಕದುಂಡೆ ಪನ್ಪೆರ್ ನೋಡಿ. ಮಾಣಿಕ್ಯದ ಉಂಡೆ ಬೆಳಗಿನ ಉಪಹಾರಕ್ಕೆ ರೆಡಿಯಾಗಿದೆ. ಬಾರಿ ಪಿರಾಕದ ಒಂಜಿ ತಿಂಡಿ ಮಾಣಿಕ್ಯದುಂಡೆ, ಮಾರ್ಕದುಂಡೆ ಅಂದ್ ಪನ್ಪೆರ್. ಅವೇನು ಮಲ್ತೊಂದುಲ್ಲೆ. ನೆಕ್ಕ್ ಯಾನ್ ರಡ್ಡ್ ಲೋಟೆ ಬೊಳಂತೆ ಅರಿ ಪಂಡ ಅರ್ಧ ಕೆಜಿ ಬೊಳಂತೆ ಅರಿ, ಬೊಕ್ಕ ತಾರಯಿ. ತಾರಯಿ ನಿಗಲೆಗೆ ರುಚಿಕ್ ಏತ್ ಬೋಡು ಒಂಜಿ ತಾರಾಯಿಲ ಪಾಡೊಲಿ, ಅರ್ಧ ತಾರಾಯಿಲ ಪಾಡೊಲಿ. ಯಾನ್ ರಡ್ಡ್ ಕಪ್ ತಾರಾಯಿ ಪಾಡ್ದೆ, ಬೊಕ್ಕ ರಡ್ಡ್ ಕಪ್ ಬೆಲ್ಲ ಪಾಡ್ದೆ. ಬೆಲ್ಲಲ ಅಂಚನೆ ರುಚಿಕ್ ತಕ್ಕ ಬೆಲ್ಲ ಪಾಡ್ಲೆ. ಬೊಕ್ಕ ಒಂತೆ ಉಪ್ಪು ಪಾಡ್ದು ಸಣ್ಣ ಕಡೆದೆ, ನೀರು ದೋಸೆದ ಬಂದದಕ್ಕ ಕಡೆದು ತುಲಿ ತೆಲೂಪು ಬಂದ ದೀತೆ. ಉಂದೆನಿಸೆ ಬಂದ ಮಾಜವೊಡು ನೋಡಿ. 2 ಲೋಟ ಅಕ್ಕಿ, 1 ಕಪ್ಪು ಬೆಲ್ಲ, 1 ಕಪ್ ತೆಂಗಿನ ತುರಿ, ಸ್ವಲ್ಪ ಉಪ್ಪು ಹಾಕಿ ಸಣ್ಣ ನೀರು ದೋಸೆ ಬಂದದಾಗೆ ಕಡ್ದಿದ್ದೇನೆ ನೋಡಿ. ಇಷ್ಟು ತೆಳು ಮಾಡಿ ಇಟ್ಟಿದ್ದೇನೆ ನಾನು. ಇದನ್ನು ಬಂದವನ್ನು ಮಾಜಿಸಬೇಕು. ಇಲ್ಲಿ ಇಂಚ ತಿರ್ಗೊಂದೇ ಪೊಡು, ಈಗ ತಿರುಗಿಸ್ತಾ ಇರಬೇಕು ನೋಡಿ. ಹೀಗೆ ತಿರುಗಿಸ್ತಾ ಇರಬೇಕು. ಇಂಚ ತಿರ್ಗೊಂದು ಪುನಃ ಬಂದು ಮಾಜೊಂಬತ್ತಂಡು ಸೌಂಟುಡು. ತಳ ಬುಡ್ನ ಮುಟ್ಟ ಬಂದ ಮಾಜವಡು ನೋಡಿ. ತಳ ಬಿಡುವ ತನಕ, ಇಷ್ಟು ಗಟ್ಟಿಯಾಗೋ ತನಕ ಬಂದ ಮಾಜಿಸ್ಬೇಕು ನೋಡಿ. ಹೀಗೆ ಎನ್ನ ಪುಲ್ಲಿ ಲಕ್ಕಿಯಲು ಕೇಣುಣತೆ ಬೊಬ್ಬೆ ಮಲೆ ಇಷ್ಟ ಆದರೆ ಸಾಕು. ಈ ತಾಂಡೆಯವು ಇತ್ತೊಂದಿನ ಚಾವದು ಲಾಯ್ಕ್ ಮತ್ತು ಸ್ಮ್ಯಾಶ್ ಮಲ್ತದ್ದು ಉಂಡೆ ಮಲ್ಪೊಡು. ತುಪ್ಪ ಕೈಟ್ ಪಾಡೊಂದು ಉಂಡೆ ಮಲ್ಪೊಡು ನೋಡಿ. ಇಷ್ಟ ಆದರೆ ಸಾಕು. ಇದು ಕೈಯಲ್ಲಿ ತುಪ್ಪ ಸವರಿಕೊಂಡು ಇದನ್ನು ಉಂಡೆ ಮಾಡುವ. ಅದಕ್ಕಿಂತ ಮುಂಚೆ ಚಪಾತಿ ನಾದಿದ ಹಾಗೆ ನಾದಿಕೊಂಡ್ರೆ ಒಳ್ಳೆ ಬರ್ತದೆ ಉಂಡೆ. ಉಂಡೆ ಮಲ್ತು ಪಸಪ್ಪಿನಾತು ಪೊರ್ತು ತೊಂದರು ಬೆಚ್ಚೊಗು ದೀಪೆ. ಇಡ್ಲಿಗೆ ನೀರು ಪಾಡ್ದೆ, ಇಡ್ಲಿಗೆ ದೀನಕ್ಕನೆ ತೊಂದರು ದೀವೊಡು ನೋಡಿ. ಅಲ್ಲಿ ಉಂಡೆ ಮಾಡೋ ತನಕ ಇಲ್ಲಿ ತೊಂದರಿನಲ್ಲಿ ನೀರಿಡಬೇಕು ಬಿಸಿಗೆ, ಇಡ್ಲಿಗೆ ಇಟ್ಟ ಹಾಗೆ ನೋಡಿ. ಸ್ಲ್ಯಾಪನ್ನು ಚೆಂದ ಮಾಡಿ ತೊಳೆದು ಅದಕ್ಕೆ ಸ್ವಲ್ಪ ಎಣ್ಣೆ ಸವರಿ ಬಂದವನ್ನು ಹಾಕಿದೆ ನೋಡಿ. ತುಲೆ ಸ್ಲ್ಯಾಪನ್ನು ಲಾಕ್ ಮಲ್ತು ದೆಕ್ಕದು ಐಕ್ ಒಂತೆ ಎಣ್ಣೆ ಪಾಡಿ ಪನ್ನಾಗ ಸ್ಲ್ಯಾಪು ಪತ್ತೆರೆಲ್ಲ ಬಲ್ಲಿ, ಕೈಕ್ಲ ಪತ್ತೆರೆ ಬಲ್ಲಿ ಬಂದು ಒಂದು ಬಂದ ನೆಕ್ ಪಾಡ್ದು ಒಂದು ಲಾಕ್ ಮತ್ತು ಚಪಾತಿ ನಾದಿನಕ್ಕ ನಾದೋಡು.
ಕೈಕ್ ತುಪ್ಪ ಪಾಡೊಂದು ಯಾನ್ ಉಂಡೆ ಮಲ್ತದು ದೀಯೆ. ಕೈಕ್ ತುಪ್ಪ ಪಾಡ್ದು ಉಂಡೆ ಮಲ್ಪುನು ದಾಯೆ ಪನ್ನಗ ಅವು ತುಪ್ಪದ ಸ್ಮೆಲ್ ಬರ್ಪುಂಡು. ನೋಡಿ, ತುಪ್ಪ ಹಾಕಿಕೊಂಡು ನಾನು ಉಂಡೆ ಮಾಡಿದೆ ಕೈಗೆ ಸವರಿಕೊಂಡು, ಅಂದರೆ ಅಂಥ ಫ್ಲೇವರ್ ಬರ್ತದೆ ತುಪ್ಪದ್ದು. ಮತ್ತು ನಾನು ಇದಕ್ಕೆ ಹಾಕಿ ಯಾಕೆ ಸ್ನ್ಯಾಕ್ಸ್ ಚಪಾತಿ ನಾದಿದ ಯಾಕೆ ಯಾಕೆ ನಾದಬೇಕಂತೇಳಿ ಇಡ್ಕಿಡ್ಕು ಸಿಗಬಾರ್ದು, ತುಂಡು ತುಂಡು ಸಿಗಬಾರ್ದು. ಯಾನ್ ಏನಕ್ಕೆ ಪನ್ನ ಚಪಾತಿ ಇಟ್ಟಿದ್ದಕ್ಕನೆ ನೆಲಕ್ಕೆ ಎಣ್ಣೆ ಪಾಡ್ದು ನೆಲ ಒಚ್ಚಿದು ಎಣ್ಣೆ ಪಾಡ್ದು ಆತ ಬಂಗ ಬುಡ್ದು ಅವೇನು ದಾಯೆಗ್ ಉಂದು ಮಲ್ತೆ ಪನ್ನಗ ಅವೇನು ಚಪಾತಿ ನಾದಿನಕ್ಕ ನಾದಿಯ ಪದೇ ಪನ್ನ ಇಡ್ಕಿಡ್ಕು ತಿಕ್ಕರೆ ಬಲ್ಲಿ. ಮಾಣಿಕ್ಯದ ಉಂಡೆ ಪನ್ನ ಮಾಣಿಕ್ಯದಕ್ಕನೆ ಉಪ್ಪೊಡು. ತಿನ್ನಾಗ ಬಾಯಿಗೆ ಪಾಡಿ ಕೂಡಲೇ ನೀರು ಆಪುಂಡು, ಅಂಚ ಉಪ್ಪೊಡು, ಸ್ಮೂತ್ ಉಪ್ಪೊಡು. ಐಕೋಸ್ಕರ ಯಾನ್ ಅಂಚ ಅವೇನು ಲಾಯ್ಕ್ ಮಲ್ತ್ ಚಪಾತಿ ನಾದಿನಕ್ಕ ನಾದಿನಿ. ಬೊಕ ತುಪ್ಪ ಪಾಡೊನ್ನಿ, ತುಪ್ಪದ ಪರಿಮಳ ಬರ್ರೆಗ್ ತೊಲೆ ಇತ್ತೆನೆ ಪರಿಮಳ ಬರೊಂದುಂಡು. ಉಂದೆನ್ ಇತ್ತೆ ತೊಂದುರು ದೀದ್ ಒಂಜಿ 10-15 ನಿಮಿಷ ಬೇಯ್ಪವೊಡು ಇಡ್ಲಿ ಬೇಯ್ಪೈನಕ್ಕ. ಅಲ್ಲೇ ತೊಂದುರುಡು ಬೇಯೊಂದುಂಡು. ಸೊ ಬೇಯ್ತುಂಡು. ಗ್ಯಾಸ್ ಆಫ್ ಮಲ್ಪುಗ. 15 ನಿಮಿಷ ಬೇಯ್ತುಂಡ ಯಾವು. ಬಲೆ, ಮಾಣಿಕ್ಯದುಂಡೆ ರೆಡಿ. Attildarasi Mamathakka ನ ಕೈ ರುಚಿಟ್ ಮಾಣಿಕ್ಯದುಂಡೆ ರೆಡಿ. ಬಾರಿ ಟೇಸ್ಟ್ ಆಪುಂಡು, ಮಲ್ಪುಲೆ. ಬಾರಿ ಪಿರಾಕಿದ ಅಟ್ಟಿಲು ಮಾಣಿಕ್ಯದೊಂಡೆ ಬೆಳಿಗ್ಗೆ.